ನಮಸ್ಕಾರ. ಅಂದು ವಂದನ ಜಿಮ್ಗೆ ಹೋಗಿ ಟ್ರೆಡ್ಮಿಲ್ನಲ್ಲಿ ವರ್ಕೌಟ್ ಮಾಡುವಾಗ ಎಂದಿನಂತೆ ಸ್ಪೀಡ್ ಹೆಚ್ಚಿಸಿಕೊಳ್ಳಲು ಆಗಲಿಲ್ಲ. ಯಾಕೋ ಸುಸ್ತು ಹೆಚ್ಚಾಗಿ ಎದೆಯುಸಿರು ಬರುತ್ತಿತ್ತು. ಪ್ರತಿದಿನದ ಜೋಶ್ ಅಂದು ಸಂಪೂರ್ಣ ಮರೆಯಾಗಿತ್ತು. ಸರಿಯಾಗಿ ವಾರ್ಮ್ ಅಪ್ ಸಹ ಮಾಡಲಾಗಲಿಲ್ಲ. ರಾತ್ರಿಯಿಡೀ ನಿದ್ದೆ ಇಲ್ಲದ ಕಾರಣ ಬೆಳಿಗ್ಗೆಯಿಂದಲೇ ತಲೆ ಸಿಡಿತ, ಬೇಸರ ಮಡುಗಟ್ಟಿತ್ತು. ಯಾವ ಯಾವ ವ್ಯಾಯಾಮವೂ ಅಂದು ಸರಿ ಹೋಗಲಿಲ್ಲ. ಹೀಗೆ ಎಂದೂ ಅವಳಿಗೆ ಆದದ್ದೇ ಇಲ್ಲ. ಅವಳ ಫಿಟ್ನೆಸ್ ಇಡೀ ಅಪಾರ್ಟ್ಮೆಂಟ್ನ ಎಲ್ಲ ಹೆಂಗಸರಿಗೂ ಆದರ್ಶಪ್ರಾಯ. ಬಲು ಸ್ಮಾರ್ಟ್, ಸುಂದರ, ಸ್ಲಿಮ್ ಆಗಿದ್ದ ವಂದನ ತನ್ನ ಸದಾ ಹಸನ್ಮುಖಿ ಬೋಲ್ಡ್ ಸ್ವಭಾವದ ಕಾರಣ ಆ ಏರಿಯಾ ಪೂರ್ತಿ ಫೇಮಸ್ ಆಗಿದ್ದಳು. ಅಂದು ಜಿಮ್ನಲ್ಲಿ ಅವಳ ಗೆಳತಿಯರ ನೋಟವೆಲ್ಲ ಅವಳಲ್ಲಿ ನೆಟ್ಟಿತ್ತು. ಎಲ್ಲರಿಗೂ ಅವಳ ಮನಸ್ಥಿತಿಯ ಅರಿವಿತ್ತು. ಅವಳು ಬೇಸರಗೊಂಡಿರುವುದನ್ನು ನೋಡಿ ಗೆಳತಿಯರಿಗೂ ಬೇಜಾರಾಯಿತು. ವಂದನ ಒಂದು ಬ್ರೇಕ್ ಪಡೆದು ತನ್ನ ಬಾಟಲಿಯಿಂದ ನೀರು ತೆಗೆದು ಕುಡಿದಳು. ನಂತರ ಅವಳು ಟ್ರೈನರ್ ಅನು ಕಡೆ ತಿರುಗಿ, ಯಾಕೋ ಇವತ್ತು ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ನಾನು ಮನೆಗೆ ಹೋಗ್ತೀನಿ ಎಂದು ಹೊರಟಳು. ಪಕ್ಕದಲ್ಲಿ ಸೈಕ್ಲಿಂಗ್ ಹೊಡೆಯುತ್ತಿದ್ದ ಶೀಲಾ ಹೇಳಿದ್ಲು, ಸದ್ಯ ಇವತ್ತು ನೀನು ಬಂದೆಯಲ್ಲ, ಅದೇ ನನಗೆ ಖುಷಿ. ನಾವೆಲ್ಲ ನಿನ್ನ ಪರವಾಗಿ ಇದ್ದೇವೆ, don't worry. ಅದಾದ ಮೇಲೆ ಅನು, ಶೀಲಾ, ಸೀಮಾ ಸಹ ಬೋರ್ ಎಂದು ಅಲ್ಲಿಂದ ಹೊರಟು ಬಿಟ್ಟರು. ಮೂವರು ಜಿಮ್ನಿಂದ ಹೊರಟು ಪಕ್ಕದಲ್ಲಿದ್ದ ಸ್ವಿಮ್ಮಿಂಗ್ ಪೂಲ್ನ ಬಳಿಯ ಚೇರ್ನಲ್ಲಿ ಕುಳಿತರು. ಆಗ ಬೆಳಗಿನ 11 ಗಂಟೆ. ಆ ತೆಳುವಾದ ಹೂ ಬಿಸಿಲು ಹಿತಕರವಾಗಿತ್ತು. ಅಲ್ಲಿಗೆ ಅವಳ ಕಂಗಳು ತುಂಬಿ ಬಂದಿದ್ದವು. ಶೀಲಾ ಮಾತು ಶುರು ಮಾಡಿದಳು. ವಂದನಾ, ನಿನ್ನೆ ರಾತ್ರಿ ನಿನ್ನ ಮೆಸೇಜ್ ನೋಡಿದೆವು. ಮತ್ತೆ ಈಗ ಹೇಳು, ನಿನ್ನೆ ರಾತ್ರಿ ಕಿರಣ್ ಆ ಮೋನಿಕಾ ಜೊತೆ ನ್ಯೂ ಇಯರ್ ಪ್ಲ್ಯಾನ್ ಡಿಸ್ಕಸ್ ಮಾಡುತ್ತಿದ್ದರೆ ಆಗಲೇ ಅವನನ್ನು ತರಾಟೆಗೆ ತಗೋಬಾರ್ದಿತ್ತೆ ಎಂದು ಗಂಭೀರವಾಗಿ ಉತ್ತರಿಸಿದಳು. ನಾನು ಅವನನ್ನು ಕೇಳಿದೆ, ಯಾರ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲು ಪಾರ್ಟಿಗೆ ಹೊರಡ್ತಿರುವುದು, ಯಾವ ಹೋಟೆಲ್ ಅಂತ. ಆಗ ಅವನು ನಾಚಿಕೆ ಇಲ್ಲದೆ, ಖಂಡಿತ ನಿನ್ನ ಜೊತೆ ಅಲ್ಲ, ಅಷ್ಟು ಮಾತ್ರ ತಿಳಿದುಕೋ ಸಾಕು ಅಂದ. ಯಾರ ಜೊತೆ ಹೋಗ್ತಾ ಇದ್ದಿ ಅಂತ ಹಠದಿಂದ ಕೇಳಿದೆ. ಯಾಕೆ ನನ್ನ ಬೆನ್ನ ಹಿಂದೆ ಬಿದ್ದಿರುವೆ? ಈಗಲೇ ಹೇಳಿಬಿಡಲೆ ಅಥವಾ ನೀನೇ ಅರ್ಥ ಮಾಡಿಕೊಳ್ತೀಯಾ? ಇಂಥ ನಿರ್ಲಜ್ಜ ನೀಚ ವ್ಯಕ್ತಿಯ ಬಳಿ ವಯಸ್ಕ ಮಕ್ಕಳೆದುರು ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದು? ಮಕ್ಕಳು ಬೇರೆ ಕೋಣೆಯಲ್ಲಿದ್ದ ಮಾತ್ರಕ್ಕೆ ಅವರಿಗೆ ಇದೆಲ್ಲ ಅರ್ಥ ಆಗುವುದಿಲ್ಲವೇನು? ಅವನಂತೂ ಮೆಲ್ಲಗೆ ಮಾತನಾಡುವ ಮನುಷ್ಯನಲ್ಲ. ಎಲ್ಲಿಂದ ಗಂಟು ಬಿದ್ದಳೋ ಆ ಪಾತ್ರಗಿತ್ತಿ. ಕಿರಣ್ಗಂತೂ ಈಗ ನಾವು ಯಾರೂ ಬೇಕಾಗಿಲ್ಲ. ಆಗ ಅನು ಹೇಳಿದಳು, ನನಗಂತೂ ಆ ಕಿರಣ್ನ ಕಾಲರ್ ಪಟ್ಟೆ ಹಿಡಿದು ಬಾರಿಸಲೇ ಅನಿಸುತ್ತೆ. ಆ ಹಾಳು ಮೋನಿಕಾ ಸಿಕ್ಕರೆ ಸಾಕು, ನಾಲ್ಕು ಗೂಸ ಬಾರಿಸದೆ ಬಿಡಲಾರೆ. ಬೇರೆಯವರ ಸಂಸಾರ ಹಾಳು ಮಾಡಲು ಅವಳಿಗೇನು ಹಕ್ಕಿದೆ? ಅದು ಇವಳಿಗೂ ಮದುವೆಯಾಗಿ ಮಗು ಇದೆ. ಕಿರಣ್ಗಿಂತ 10 ವರ್ಷ ಚಿಕ್ಕವಳು. ಇಂಥದ್ರಲ್ಲಿ ಇದೇನು ಸುಡ್ಗಾಟು, ಅಫೇರ್ ಬೇರೆ ಇವರದು. ಶೀಲಾ ಅಂತೂ ಕೋಪದಿಂದ ಬುಸುಗುಡುತ್ತಾ, ಅವಳೊಬ್ಬಳದೇ ಅಲ್ಲ, ಇಬ್ಬರದು ತಪ್ಪಿದೆ. ಇವರಿಬ್ಬರಿಗೂ ತಕ್ಕ ಶಾಸ್ತ್ರಿ ಕಲಿಸದೆ ಬಿಡಬಾರ್ದು, ಏನು ಮಾಡುವುದಂತ ಹೀಗೆ ಚರ್ಚಿಸುತ್ತಾ ಎಲ್ಲರೂ 1 ಗಂಟೆಗಳ ಕಾಲ ಅಲ್ಲೇ ಕುಳಿತಿದ್ದರು. ತಕ್ಷಣವೇ ಯಾವ ಉಪಾಯವೂ ಹೊಳೆಯಲಿಲ್ಲ. ಇರಲಿ, ಯೋಚಿಸೋಣ ಎಂದುಕೊಳ್ಳುತ್ತಾ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೊರಟರು. ವಂದನ ಸಹ ಮನೆಗೆ ಬಂದು ಮೊದಲು ಶವರ್ ಕೆಳಗೆ ನಿಂತಳು. ಶವರ್ ನೀರಿನೊಂದಿಗೆ ಅವಳ ಕಣ್ಣೀರು ಬೆರೆಯಿತು.
ತನ್ನನ್ನು ತಾನು ಪರ್ಫೆಕ್ಟ್ ವೈಫ್ ಎಂದು ಭಾವಿಸಿದ್ದ ವಂದನಳಿಗೆ ಇಂದಿನ ತನ್ನ ಸ್ಥಿತಿ ನೆನೆದು ದುಃಖ ಮತ್ತಷ್ಟು ಹೆಚ್ಚಾಗತೊಡಗಿತು. ಕಿರಣ್ ತನಗೆ ಹೀಗೆ ಮೋಸ ಮಾಡಬಹುದು ಎಂದು ಅವಳು ಎಂದೂ ಭಾವಿಸಿರಲಿಲ್ಲ. ಕಿರಣ್ ಅಂದು ಆಫೀಸ್ ವತಿಯಿಂದ ಟೂರ್ ಎಂದು ಮುಂಬೈಗೆ ಹೊರಟಿದ್ದ. ಮಕ್ಕಳಿಬ್ಬರು ತಮ್ಮ ತಮ್ಮ ಓದಿನಲ್ಲಿ ಮಗ್ನರಾಗಿದ್ದರು. ಸ್ನಾನ ಮುಗಿಸಿ ತಲೆನೋವೆಂದು ಒಂದು ಕಪ್ ಕಾಫಿ ಕುಡಿದು ಅವಳಾಗೇ ಮಲಗಿಬಿಟ್ಟಳು. ಇದಕ್ಕೆ ಯಾವ ಪರಿಹಾರವೂ ಹೊಳೆಯಲಿಲ್ಲ. 15 ವರ್ಷಗಳ ದಾಂಪತ್ಯ ಕಣ್ಮುಂದೆ ತೇಲಿ ಬಂದಂತಾಯಿತು. ತುಸು ಫರ್ಟಿಂಗ್ ಸ್ವಭಾವದ ಕಿರಣ್ ಮೊದಲಿನಿಂದಲೂ ಬೇರೆ ಹೆಂಗಸರ ವಿಷಯದಲ್ಲಿ ಮೂಗು ತೂರಿಸುವುದು ಹೆಚ್ಚು. ಎಷ್ಟೋ ಸಲ ಅವಳು ಅದನ್ನು ನಿರ್ಲಕ್ಷಿಸಿದಳು. ಪ್ರೀತಿಯಿಂದ ತಿಳಿ ಹೇಳಿದಳು. ಬೈದಾಡಿ ರೇಗಾಡಿದ್ದು ಉಂಟು. ಹಾಗೆಲ್ಲ ಮಾಡಿ ಅವನನ್ನು ಸರಿದಾರಿಗೆ ತರುತ್ತಿದ್ದಳು. ಆದರೆ ಈಗ ಆಗಿರುವ ಸ್ಥಿತಿಯಂತೂ ಬಹಳ ನೀಚ ಮಟ್ಟದಾಗಿತ್ತು. 2 ವರ್ಷಗಳ ಹಿಂದೆ ಇವರ ಅಪಾರ್ಟ್ಮೆಂಟ್ನಲ್ಲಿ ಖಾಲಿ ಇದ್ದ ಒಂದು ಫ್ಲ್ಯಾಟ್ಗೆ ಮೋನಿಕಾ ತನ್ನ ಪತಿ ವಿಜಯ್ ಹಾಗೂ ಮಗು ಕಿಟ್ಟು ಜೊತೆ ಬಾಡಿಗೆಗೆ ಬಂದಿದ್ದಳು. ಆ ಅಪಾರ್ಟ್ಮೆಂಟ್ನಲ್ಲಿ ಅದು ಇದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಲೇ ಇದ್ದವು. ಆ ಮೂಲಕ ವಂದನಾ ಮೋನಿಕಾ ಉತ್ತಮ ಗೆಳತಿಯರಾದರು. ವಾರಾಂತ್ಯದಲ್ಲಿ ಪರಸ್ಪರರ ಮನೆಗೆ ಬಂದು ಆರಾಮವಾಗಿ ಚಿತ್ರ ನೋಡಿ ಡಿನ್ನರ್ ಮುಗಿಸಿ ಹರಟುತ್ತಿದ್ದರು. ಈ ಮಧ್ಯೆ ವಂದನಳ ಕಣ್ಣು ತಪ್ಪಿಸಿ ಯಾವಾಗ ಕಿರಣ್ ಮೋನಿಕಾ ನಿಕಟರಾದರೋ ಅವಳ ಅರಿವಿಗೆ ಬರಲೇ ಇಲ್ಲ. ಇವಳಿಗೆ ಗೊತ್ತಾಗುವಷ್ಟರಲ್ಲಿ ತನ್ನ ಕುಟುಂಬದ ಅಸ್ಥಿರವೇ ಹಲಗುವ ಸ್ಥಿತಿಗೆ ಬರುತ್ತದೆ ಎಂದು ತಿಳಿಯಲಿಲ್ಲ. ಕಂಗಾಲಾದಳು. ವಿನಯ್ ತನ್ನ ಬಿಸ್ನೆಸ್ ಪೂರ್ತಿ ಲಾಸ್ ಮಾಡಿಕೊಂಡು ಜೂಜು ಹೆಂಡ ದುರ್ವ್ಯವಹಾರಗಳಲ್ಲಿ ಮುಳುಗಿರುತ್ತಿದ್ದ. ಎಷ್ಟೋ ದಿನ ಮನೆಗೆ ಬಾರದೆ ಹೊರಗೆ ಉಳಿಯುತ್ತಿದ್ದ. ಆಕಸ್ಮಿಕವಾಗಿ ಒಂದು ದಿನ ಕಿರಣ್ ಸ್ನಾನಕ್ಕೆ ಹೋಗಿದ್ದಾಗ ಅವನಿಗೆ ಯಾವುದೋ ಕಾಲ್ ಬಂತೆಂದು ಅದಕ್ಕೆ ಉತ್ತರಿಸಲು ಬಂದ ವಂದನ ಕಿರಣ್ನ ಜಾತಕವನ್ನು ಅವನ ವಾಟ್ಸಪ್ ಮೆಸೇಜ್ ಮುಖಾಂತರ ತಿಳಿಯಬೇಕಾಯಿತು. ಅವರಿಬ್ಬರ ಕಿಡಿಗೇಡಿ ಚಾಟ್ ತಿಳಿದುಕೊಂಡವಳ ಕಾಲಡಿಯ ನೆಲ ಕುಸಿದಂತಾಯಿತು. ಅದರಲ್ಲಿ ಎಲ್ಲವೂ ಕ್ಲಿಯರ್ ಆಗಿತ್ತು. ಇಬ್ಬರು ಎಂದೋ ನೈತಿಕತೆಯ ಗಡಿ ದಾಟಿ ಬಲು ದೂರ ಹೋಗಿಬಿಟ್ಟಿದ್ದರು. ಪತಿ ಮಗ ಇಲ್ಲದ ಸಮಯ ನೋಡಿ ಮೋನಿಕಾ ಕಿರಣ್ ಜೊತೆ ಊರೆಲ್ಲ ಸುತ್ತಾಡಿ ಬೇಡದ ಫೋಟೋಗಳನ್ನು ತೆಗೆಸಿಕೊಂಡಿದ್ದು ಅಲ್ಲಿ ಸ್ಪಷ್ಟ ಕಂಡು ಬಂತು. ಇದಕ್ಕಾಗಿ ಕಿರಣ್ ಮೋನಿಕಾಳಿಗೆ ಮನ ಬಂದಂತೆ ಖರ್ಚು ಮಾಡುತ್ತಿದ್ದ. ಅವರಿಬ್ಬರ ಈ ಕಳ್ಳಾಟ ಈಗ ಸಾಕ್ಷಿ ಸಮೇತ ಸಿಕ್ಕಿಬಿದ್ದಿತ್ತು. ಅವನು ಸ್ನಾನ ಮುಗಿಸಿ ಬಂದಾಗ ಮೊಬೈಲ್ನಲ್ಲಿದ್ದ ಫೋಟೋ ಚಾಟ್ ತೋರಿಸುತ್ತಾ ವಂದನ ನೇರವಾಗಿ ಕೇಳಿದಳು, ಇದೇನು ನಡೆಯುತ್ತಿದೆ ಕಿರಣ್? ಅದನ್ನು ಕಂಡು ಕಿರಣ್ಗೆ ಒಂದು ಕ್ಷಣ ಶಾಕ್ ಆಯಿತು. ಇನ್ನೇನು ವಿಷಯ ತಿಳಿದು ಹೋಯ್ತಲ್ಲ ಎಂದು ನಿರಾಳವಾಯಿತು. ಕ್ಷಣ ಮಾತ್ರದಲ್ಲಿ ಆ ಪರಿಸ್ಥಿತಿ ಎದುರಿಸಲು ಸಿದ್ಧನಾಗಿ ನಾಚಿಕೆ ಇಲ್ಲದೆ ನುಡಿದ, ಹೌದು, ಅವಳು ನನ್ನ ಪ್ರೇಯಸಿ. ಈಗ ನೀನು ಇಲ್ಲದ ಸೀನ್ ಕ್ರಿಯೇಟ್ ಮಾಡಬೇಡ. ಎಂದಿನಂತೆ ತಂದೆಯಾಗಿ ಮಾಮೂಲಿನಂತೆ ಇದ್ದು ಬಿಡುತ್ತೇವೆ. ಬೇಕಾದಾಗ ಅವಳ ಜೊತೆ ಊರೆಲ್ಲ ಸುತ್ತಾಡುತ್ತೇನೆ. ಒಂದು ನೆನಪಿಡಿ, ನಾನಂತೂ ಅವಳನ್ನು ಎಂದೂ ಬಿಟ್ಟುಕೊಡೋಲ್ಲ. ಏನು ಗಮನಿಸಿದವಳಂತೆ, ನಿನ್ನ ಪಾಡಿಗೆ ನೀನು ಇದ್ದು ಬಿಡು. ನಮಗೆ ಇಷ್ಟು ದೊಡ್ಡ ಮಕ್ಕಳಿದ್ದಾರೆ. ಮದುವೆಯಾಗಿ 15 ವರ್ಷದ ಮೇಲಾಯಿತು. ನಾನು ನಿನ್ನ ಹಲವಾರು ತಪ್ಪುಗಳನ್ನು ಸಹಿಸಿದ್ದೇನೆ, ಬಿಟ್ಟು ಬಿಟ್ಟಿದ್ದೇನೆ. ಆದರೆ ಈ ಕೇಸನ್ನು ಹೋದರೆ ಹೋಗಲಿ ಅಂತ ಬಿಡಲ್ಲ. ಇದೆಲ್ಲ ತೀರಾ ಅತಿಯಾಯಿತು ಅಂತ ನಿನಗೆ ಅನಿಸ್ತಿಲ್ವಾ? ಜಾಸ್ತಿನೋ ಕಡಿಮೆನೋ ನನಗೆ ಈಗ ಇದೇ ಇಷ್ಟ. ನಿನಗೆ ಬೇಕಾದರೆ ಸುಮ್ಮನೆ ಸಂಸಾರ ಮಾಡಿಕೊಂಡಿರು, ಬೇಡವಾದರೆ ನಿನ್ನ ದಾರಿ ನೋಡಿಕೊಂಡು ಹೋಗ್ತಾ ಇರು.
ಕೇಳುತ್ತಿದ್ದಂತೆ ವಂದನ ಬಿಕ್ಕಳಿಸತೊಡಗಿದಳು. ನೀನು ಈ ಮಟ್ಟಕ್ಕೆ ಇಳಿಯಬಾರದಿತ್ತು ಕಿರಣ್. ಹೇಳಿದ್ನಲ್ಲ, I don't care. ನಿನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡಿಕೊ. ಏನು ನಡೆದೇ ಇಲ್ಲವೆಂಬಂತೆ ಕಿರಣ್ ಟೈ ಧರಿಸಿ ಸ್ಟೈಲಾಗಿ ಕೈಲಿ ಫೋನ್ ತಿರುಗಿಸುತ್ತಾ ಹೊರಗೆ ಹೊರಟು ಹೋದ. ಆ ದಿನದಿಂದ ಈ ದಿನದವರೆಗೆ ಕೆಲಸದಲ್ಲಿ ಇಲ್ಲದ ವಂದನ ಆರ್ಥಿಕವಾಗಿ ಅವನನ್ನೇ ಆಶ್ರಯಿಸಿದ ಕಾರಣಕ್ಕಾಗಿ ಮುಂದೇನು ಮಾಡಬೇಕೋ ತಿಳಿಯದೆ ಬೆಂಕಿ ಬಲೆಯಲ್ಲಿ ಬೇಯುತ್ತಿದ್ದಳು. ಮೋನಿಕಳ ಫ್ಲ್ಯಾಟ್ ಇವರ ಮನೆಯಿಂದ 50-60 ಕಿಲೋಮೀಟರ್ ಅಂತರದಲ್ಲಿತ್ತು. ಅಪಾರ್ಟ್ಮೆಂಟ್ನಲ್ಲಿ ವಂದನಳ ಹಲವು ಗೆಳತಿಯರು ವಾಸವಾಗಿದ್ದರು. ಅವರೆಲ್ಲ ಮೋನಿಕಳ ಮನೆಗೆ ಕಿರಣ್ ಬಂದು ಹೋಗುವುದನ್ನು ಗಮನಿಸಿ ಆಗಾಗ ವಂದನನಿಗೆ ತಿಳಿಸುತ್ತಿದ್ದರು. ಅವರುಗಳು ಆಗಾಗ ದೂರುತ್ತಿದ್ದಂತೆ ವಂದನ ಮತ್ತೆ ಅವನ ಜೊತೆ ಗುದ್ದಾಡುವಳು. ಯಾಕೆ ನಮ್ಮೆಲ್ಲರ ಮಾನ ಹೀಗೆ ಹರಾಜು ಹಾಕ್ತೀಯಾ? ಮಕ್ಕಳು ಬೆಳೆದಿದ್ದಾರೆ, ಎಲ್ಲ ತಿಳಿಯುತ್ತೆ ಅನ್ಕೋ, ಜ್ಞಾಪಕ ಇಟ್ಕೋ. I don't care, ನೀನು ಬೇಕಾದದ್ದು ಮಾಡಿಕೊ, ನಾನು ಇರುವುದೇ ಹೀಗೆ. ಈಗ ವಂದನಳಿಗೆ ಪೂರ್ತಿ ತಲೆ ಕೆಟ್ಟು ಹೋಯಿತು. ಈಗ ಇದು ಅವಳ ಕೈ ಮೀರಿದ ವಿಷಯವಾಗಿತ್ತು. ಕಿರಣ್ ಮನೆಯಲ್ಲಿ ಮಕ್ಕಳ ಮೇಲೂ ಅನಗತ್ಯವಾಗಿ ರೇಗಾಡುತ್ತಿದ್ದ. ವಂದನಳನ್ನು ಹೆಜ್ಜೆ ಹೆಜ್ಜೆಗೂ ಅವಮಾನಿಸುತ್ತಿದ್ದ. ಊಟಕ್ಕೆ ಬಡಿಸಿದರೆ ತಟ್ಟೆ ತಳ್ಳಿ ಹೊರಗೆ ಹೋಗುತ್ತಿದ್ದ. ಶಿವಮೊಗ್ಗದಲ್ಲಿದ್ದ ತನ್ನ ತಾಯಿಯ ಅಣ್ಣನಿಗೆ ಕಿರಣ್ನ ಕುಕೃತ್ಯಗಳ ಬಗ್ಗೆ ಹೇಳಿದಾಗ ಮಕ್ಕಳನ್ನು ಕರೆದುಕೊಂಡು ತಕ್ಷಣ ಹೊರಟು ಬಾ, ಅವನ ಸಾಹಸವೇ ಬೇಡ ಎಂದು ಸಲಹೆ ನೀಡಿದರು. ಅವರಿಗಂತೂ ಅಳಿಯನ ಮೇಲೆ ಕೆಟ್ಟ ಕೋಪ ಬಂದಿತ್ತು. ಅವರು ತಾವಾಗಿ ಕಿರಣ್ಗೆ ಫೋನ್ ಮಾಡಿ ಸಂಸಾರ ಸರಿಪಡಿಸಿಕೊಳ್ಳಲು ಹೇಳಿದರು. ಅವರನ್ನು ಹೀನ ಮಾನ ಬೈದು ಲೈನ್ ಕಟ್ ಮಾಡಿದ. ಮಕ್ಕಳಿಗಂತೂ ಅಪ್ಪನ ಮುಖ ನೋಡಲಿಕ್ಕೂ ಇಷ್ಟವಿರಲಿಲ್ಲ. ಅವನೊಂದಿಗೆ ಮಾತನಾಡುವುದನ್ನೇ ಬಿಟ್ಟರು. ಮತ್ತೊಮ್ಮೆ ಒಬ್ಬಳೇ ಕುಳಿತು ವಂದನ ಮನಸ್ಸನ್ನು ನಿಯಂತ್ರಿಸಿಕೊಳ್ಳುತ್ತಾ ಎಲ್ಲವನ್ನು ಮತ್ತೊಮ್ಮೆ ವಿಶ್ಲೇಷಿಸಿದಳು. ಒಂದೊಂದಾಗಿ ಎಲ್ಲವನ್ನು ತಾಳೆ ಹಾಕಿದಳು. ಗಂಡನನ್ನು ಬಿಟ್ಟು ತವರಿಗೆ ಹೋಗುವುದರಿಂದ ಲಾಭ ಇಲ್ಲ ಎಂದು ಅರಿತಳು. ತಾನು ಗಳಿಸುತ್ತಿಲ್ಲವಾದುದರಿಂದ ಊರಿಗೆ ಹೋಗಿ ಅಣ್ಣನಿಗೆ ಹೊರೆಯಾಗಿರಲು ಬಯಸಲಿಲ್ಲ. ಮಕ್ಕಳ ಓದು ಭವಿಷ್ಯ ನೋಡಬೇಕಲ್ವೇ? ಅವರ ಖರ್ಚು ವೆಚ್ಚ ಕಡಿಮೆ ಅಲ್ಲ. ತವರಿನಲ್ಲಿ ಮೊದಲು ಸಿಗುವ ಆದರಣೆ ನಿರಂತರ ಇರಲು ಸಾಧ್ಯವೇ? ಖಂಡಿತ ಇಲ್ಲ ಅನಿಸಿತು. ಕಿರಣ್ ಅವ್ಯವಹಾರ ಮಾಡಿ ರಾಜಾರೋಷವಾಗಿರುವಾಗ ತಾನೇಕೆ ತಪ್ಪಿತಸ್ಥಳಂತೆ ಅಳುತ್ತಾ ಕೂರಬೇಕು? ಅವನ ಪಾಪಕ್ಕೆ ತಾನೇಕೆ ಕೊರಗಬೇಕು ಎಂದು ಮನಸ್ಸು ದೃಢ ಮಾಡಿಸಿಕೊಂಡಳು. ಅವಳು BSc ಪದವೀಧರೆ. ಹೀಗಾಗಿ ಆ ಅಪಾರ್ಟ್ಮೆಂಟ್ನ 10ನೇ 12ನೇ ತರಗತಿಯ ಮಕ್ಕಳಿಗೆ ಸುಲಭವಾಗಿ ಗಣಿತ ವಿಜ್ಞಾನ ಕಲಿಸುವಳು. ಈ ರೀತಿ ಬಿಡುವಿನಲ್ಲಿ ಟ್ಯೂಷನ್ ಕಲಿಸುತ್ತಿದ್ದಳು. ಈಗ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಸಂಪಾದನೆಯ ಮಾರ್ಗ ಮಾಡಿಕೊಂಡಳು. ತನ್ನ ಮಕ್ಕಳ ವೈಯಕ್ತಿಕ ಖರ್ಚಿಗಾಗಿ ಅದನ್ನು ಬಳಸುವಳು. ಯಾರು ತಪ್ಪು ಮಾಡಿದಾರೋ ಅವರೇ ಪಶ್ಚಾತ್ತಾಪ ಪಡಲಿ ಎಂದು ನಿರ್ಧರಿಸಿದಳು. ಇನ್ನು ಅಳು ನಿಸ್ಸಹಾಯಕತೆ ಸಾಕು ಎಂದು ಕೊಡವಿಕೊಂಡು ಹೊಸ ಹುರುಪು ಹೆಚ್ಚಿಸಿಕೊಂಡಳು. ಅಪಾರ್ಟ್ಮೆಂಟ್ನಲ್ಲಿ ಇದ್ದ ಜಿಮ್ಗೆ ಅವಳು 6 ಗಂಟೆಗೆ ಹೋಗಿ 7 ಗಂಟೆಗೆ ಮರಳಿದಳು. ಶೀಲಾ ಸಹ ಅವಳಿದ್ದ ಬಿಲ್ಡಿಂಗ್ನಲ್ಲಿಯೇ ಇದ್ದಳು. ಮಾರನೇ ದಿನ ಇವಳ ಮೂಡ್ ಸರಿ ಹೋಗಿರುವುದನ್ನು ಗಮನಿಸಿ ಶೀಲಾ ಆಶ್ಚರ್ಯದಿಂದ, ಆಹಾ, ಖುಷಿಯಾಗಿ ಕಾಣ್ತಿದ್ದೀಯಲ್ಲ, ಕಿರಣ್ ನಿನ್ನ ದಾರಿಗೆ ಬಂದನೆ ಎಂದು ಕೇಳಿದಳು. ಅದಕ್ಕೆ ವಂದನ ನಸುನಗುತ್ತಾ, ನಾಯಿ ಬಾಳ ನೆಟ್ಟಗಾಗುವುದುಂಟೆ, ಆಫೀಸ್ ಕೆಲಸದ ಮೇಲೆ ಅವನು ಮುಂಬೈಗೆ ಹೋಗಿದ್ದಾನೆ ಎಂದಳು. ಮತ್ತೆ ನಿನ್ನ ಸರಿಹೋದ ಮೂಡ್ ಕಂಡು ಕೇಳಿದೆ. ಇರಲಿ, ಎಲ್ಲರೂ ಬಂದ ಮೇಲೆ ಹೇಳ್ತೀನಿ ಎಂದಳು. ಮಕ್ಕಳು ಕಾಲೇಜಿಗೆ ಹೊರಡಲು ಸಿದ್ಧರಾಗುತ್ತಿದ್ದರು. ಅಮ್ಮ, ಅಪ್ಪ ಹೀಗೆ ಆಗಾಗ ಟೂರಿಗೆ ಹೋಗುತ್ತಿದ್ದರೆ ಮನೆ ಪ್ರಶಾಂತವಾಗಿರುತ್ತದೆ ಎಂದಳು ಮಗಳು.
ವಂದನ ನಗುತ್ತಾ, ಅದೇನು ನಿಜ ಎಂದಳು. ನನಗಂತೂ ಆ ಮನುಷ್ಯನ ಮುಖ ನೋಡಿದರೆ ಮಾತನಾಡಿಸಬೇಕು ಅಂತಾನೇ ಅನ್ಸಲ್ಲ. ನೀನು ಇದನ್ನೆಲ್ಲ ಹೇಗಮ್ಮ ಸಹಿಸಿಕೊಂಡಿದ್ಯಾ? ಮಗರಾಯ ಸಿಟ್ಟು ಕೆರಳಿತ್ತು. ಇರಲೇ ಬಿಡಿ ಮಕ್ಕಳೇ, ಆ ವ್ಯರ್ಥ ವಿಷಯವಾಗಿ ಈಗ ಚರ್ಚೆ ಬೇಡ. ಮುಂದೆ ಹೇಗೆ ಬಾಳ್ಬೇಕಂತ ನಾನು ನಿರ್ಧರಿಸಿದ್ದೇನೆ. ನನ್ನ ಮಾನಸಿಕ ನೆಮ್ಮದಿ ಕೆಡಿಸಿಕೊಳ್ಳೋದಿಲ್ಲ. ನಾನು ತಪ್ಪು ಮಾಡಿಲ್ಲ. ಹೀಗಿರುವಾಗ ನಾನೇಕೆ ದುಃಖಿಸಲಿ ಎಂದು ಮಕ್ಕಳಿಗೆ ಸಮಾಧಾನ ಹೇಳಿದಳು. ನಮ್ಮ ಹೆಮ್ಮೆಯ ಅಮ್ಮ ನೀನು ಎಂದು ಅವಳನ್ನು ಹಪ್ಪಿ ಬಾಯ್ ಹೇಳಿ ಅವರು ಹೊರಟು ಹೋದರು. ಗೆಳತಿಯರು ಜಿಮ್ ಮುಗಿದ ಮೇಲೆ ಎಲ್ಲರೂ ಒಟ್ಟಿಗೆ ಹೋಗಿ ಕ್ಲಬ್ ಹೌಸ್ನಲ್ಲಿ ಕುಳಿತರು. ಈಗ ಅನು ಅವಳನ್ನು ನೋಡಿ ಕೇಳಿದಳು, ವಂದನಾ, ಈಗ ನೀನು ಬೆಟರಾಗಿ ಕಾಣಿಸ್ತಿರ್ವೆ. ಹೌದು, ಇನ್ಮುಂದೆ ನಾನು ಕಿರಣ್ಗಾಗಿ ಸದಾ ಚಿಂತಿಸುತ್ತಾ ಕೂರುವುದಿಲ್ಲ. ನನ್ನ ಜೀವನದಲ್ಲಿ ಎಂಜಾಯ್ ಮಾಡುವಂಥದ್ದು ಇನ್ನೂ ಬೇಕಾದಷ್ಟಿದೆ. ಅದರಿಂದ ಅಂಥ ಒಬ್ಬ ವಿಶ್ವಾಸದ್ರೋಹಿಗಾಗಿ ಕಣ್ಣೀರು ಮಿಡಿಯುವ ಅಗತ್ಯವಿಲ್ಲ. ಎಷ್ಟು ಬೇಕಾಗಿತ್ತೋ ಅದನ್ನೆಲ್ಲ ಹತ್ತು ಮುಗಿಸಿದಾಯಿತು. ಇನ್ನು ಅಳಲಾರೆ. ನನ್ನ ಅಳು ಅವನ ಮೇಲೆ ಯಾವ ಪರಿಣಾಮ ಬೀರುವುದಿಲ್ಲ, ಬೀರಲಾರದು. ಬದಲಿಗೆ ಆ ಮೋಸಗಾರ ನನ್ನ ಅಳು ಕಂಡು ನನ್ನನ್ನು ಇನ್ನಷ್ಟು ಹೀನಾಯವಾಗಿ ಕಾಡುತ್ತಾನೆ. ಈಗ ಅನು ಹೇಳಿದಳು, ನಿಜಕ್ಕೂ ನೀನು ನಮ್ಮ ಹೆಮ್ಮೆಯ ಗೆಳತಿ ವಂದನ. ಇವತ್ತು ಈ ಮಾಯಾಂಗನೆ ಮೋನಿಕಳ ಮನೆಯ ಮಾಲೀಕರಾದ ಮಾಧವರಾಯರು ಬಂದಿದ್ದರು. ಅವರು ತುಂಬ ಕೋಪದಲ್ಲಿ ಅವಳನ್ನು ಏನೇನೋ ಬೈಯುತ್ತಿದ್ದರು. ಜೋರು ಜೋರಾಗಿ ಮಾತು ಕೇಳಿಸ್ತಿತ್ತು. ಅನು ಮೋನಿಕಳ ಮನೆಯ ಮುಂದಿನ ಫ್ಲ್ಯಾಟ್ನಲ್ಲಿ ವಾಸವಿದ್ದಳು. ಶೀಲಾ ಕೇಳಿದಳು, ಹೋ ಹೌದೇನು? ಸರಿಯಾಗಿ ಬಾಡಿಗೆ ಕೊಟ್ಟಿಲ್ಲ ಅಂತ ಚೆನ್ನಾಗಿ ದಬಾಯಿಸ್ತಿದ್ರು. ಆಗ ಶೀಲಾ ಹೇಳಿದ್ಲು, ಈ ಪಾಪಿ ಮೋನಿಕಾ ನಮ್ಮ ಅಪಾರ್ಟ್ಮೆಂಟ್ ಬಿಟ್ಟು ತೊಲಗಿದರೆ ಎಷ್ಟೋ ಚೆನ್ನಾಗಿರುತ್ತದಲ್ಲವೇ? ಏನಾದರೂ ಮಾಡಿ ಇವಳನ್ನು ಇಲ್ಲಿಂದ ಓಡಿಸಬೇಕು ಅನ್ನು. ನಿನಗೆ ಆ ಮಾಧವರಾಯರು ಗೊತ್ತಿರಬೇಕಲ್ಲವೇ? ಹೌದು, ಹಲವು ವರ್ಷಗಳಿಂದ ಆ ಮನೆಗೆ ಅವರು ಬಾಡಿಗೆದಾರರು ಬಿಟ್ಟು ಹೋಗುವಾಗ ಪೇಂಟ್ ಮಾಡಿಸಲಿಕ್ಕೆಂದು ಬಂದಾಗಲೆಲ್ಲ ಮಾತನಾಡಿಸಿದ್ದೇನೆ. ನನ್ನ ಪತಿ ಸುಧೀರ್ಗೂ ಅವರು ಚೆನ್ನಾಗಿ ಗೊತ್ತು, ಒಳ್ಳೆ ಮನುಷ್ಯ. ಅವರ ಫೋನ್ ನಂಬರ್ ಇದೆ ತಾನೇ? ಹೌದು, ಸುಧೀರ್ ಬಳಿದೆ. ಫೋನ್ ಮಾಡಬೇಕೇನೋ? ನಂತರ ನಾಲ್ವರು ಬಹಳ ಹೊತ್ತು ಮುಂದೇನು ಮಾಡಬೇಕೆಂದು ಚರ್ಚಿಸಿದರು. ನಂತರ ನಗುತ್ತಾ ಮನೆಗೆ ಹೊರಟರು. ಆ ರಾತ್ರಿ ಇವರ ಯೋಜನೆಯಂತೆ ಅನು ಗಂಡ ಸುಧೀರ್ ಮೋನಿಕಳ ಮನೆಯ ಮಾಲೀಕರಾದ ಮಾಧವರಾಯರಿಗೆ ಫೋನ್ ಮಾಡಿದ. ಅವರ ಯೋಗಕ್ಷೇಮ ವಿಚಾರಿಸಿ ನಂತರ ಮೂಲ ವಿಷಯಕ್ಕೆ ಬಂದ. ಇಡೀ ಅಪಾರ್ಟ್ಮೆಂಟ್ನಲ್ಲಿ ನಿಮ್ಮ flat talk of the town ಆಗಿದೆ. ಅದು ಹೇಗೆ, ಏನು ವಿಷಯ? ಆತಂಕದಿಂದ ಅವರು ಕೇಳಿದರು. ಈಗ ಸುಧೀರ್ ಅವರಿಗೆ ಮೋನಿಕಾಳ ಸಂಪೂರ್ಣ ವಿಷಯ ತಿಳಿಸಿದ. ಅವಳಿಂದಾಗಿ ಇಡೀ ಅಪಾರ್ಟ್ಮೆಂಟ್ನವರು ತಲೆ ತಗ್ಗಿಸಬೇಕಾದ ವಿಷಯವಾಗಿದೆ ಎಂದು ವಿವರಿಸಿದ. ಮಾಧವರಾಯರಿಗೆ ಸಿಕ್ಕಾಪಟ್ಟೆ ರೇಗಿ ಹೋಯಿತು. ಮೊದಲೇ ಮೋನಿಕಾ ಮನೆಯವರು 6 ತಿಂಗಳ ಬಾಡಿಗೆ ಬಾಕಿ. ಅವಳ ಗಂಡನಿಗೆ ಫೋನ್ ಮಾಡಿದರೆ ಆಸಾಮಿ ಫೋನ್ ತೆಗೆಯಲ್ಲ. ಈ ರಗಾಳೆ ಅಪಖ್ಯಾತಿ ಕೇಳಿದ ಮೇಲೆ ಅವರನ್ನಲ್ಲಿಂದ ಓಡಿಸಬೇಕು ಎಂದು ನಿರ್ಧರಿಸಿದರು. ಮೋನಿಕಾ ಗಂಡ ವಿನಯ್ ಕೆಲಸ ಕಾರ್ಯವಿಲ್ಲದೆ ಸದಾ ಕುಡಿದು ತೋರಾಡುತ್ತಿರ್ತಾನೆ. ಅವನಿಗೆ ಯಾರೂ ಮರ್ಯಾದೆ ಕೊಡುವುದಿಲ್ಲ ಎಂದು ಸೇರಿಸಿದ. ಅಡ್ವಾನ್ಸ್ನಲ್ಲಿ ಅವರ ಹಣ ಮುರಿದುಕೊಂಡು ಉಳಿದದ್ದನ್ನು ಸೆಟಲ್ ಮಾಡಲು ನಿರ್ಧರಿಸಿದರು. ಮಾರನೇ ಬೆಳಿಗ್ಗೆ ಮನೆ ಮಾಲೀಕ ಮನೆ ಬಾಗಿಲಿಗೆ ಬಂದಾಗ ಮೋನಿಕಾ ದಂಪತಿಗೆ ಕೈಕಾಲು ನಡುಗಿತ್ತು. ಒಂದು ವಾರ ಟೈಮ್ ಕೊಡ್ತೀನಿ, 6 ತಿಂಗಳ ಬಾಡಿಗೆ ಚುಕ್ತಾ ಮಾಡಿ, ಇಲ್ಲ ಮನೆ ಖಾಲಿ ಮಾಡಿ ಎಂದು ಒಂದೇ ಮಾತಿನಲ್ಲಿ ಖಡಕ್ಕಾಗಿ ತಿಳಿಸಿದರು.
ಇದೆಂಥ ಸೂಚನೆ ನಿಮ್ಮದು? ಈ ರೀತಿ ಎಲ್ಲೂ ರೂಲ್ಸ್ ಇಲ್ಲ. ನೀವು ಒಂದು ತಿಂಗಳ ಟೈಮ್ ಕೊಡಲೇಬೇಕು ಎಂದರು. ರೂಲ್ಸ್ ಬಗ್ಗೆ ಮಾತನಾಡಲು ನಿಮಗೇನು ನೈತಿಕತೆ ಇದೆ? ಗಂಡ ಸದಾ ಕುಡಿದು ಅಪಾರ್ಟ್ಮೆಂಟ್ನಲ್ಲಿ ಎಲ್ಲರ ಹತ್ತಿರ ಚೀತು ಅನಿಸಿಕೊಂಡ್ರೆ ಹೆಂಡತಿ ಗರತಿಯೇ ಅಲ್ಲ ಎಂಬಂತೆ ಊರು ಸುತ್ತುತ್ತಾ ಅಪಕೀರ್ತಿ ಪಡೆದಿರುವುದು ನನಗೆ ಗೊತ್ತಿಲ್ಲವೇ? ನಿಮ್ಮಂಥ ಮಾನಗೆಟ್ಟರಿಗೆ ಇಲ್ಲಿ ಎಷ್ಟು ದಿನ ಇರಲು ಅವಕಾಶ ಕೊಟ್ಟಿದೆ ಹೆಚ್ಚು. ಮುಂದಿನ ಭಾನುವಾರ ಬೆಳಿಗ್ಗೆ ಇದೇ ಹೊತ್ತಿಗೆ ಬರ್ತೀನಿ. ಮನೆ ಕೀಲಿ ಕೈ ಕೊಡಲಿಲ್ಲವೋ ಒಳಗಿನ ಸಾಮಾನು ಸರಂಜಾಮು ಹೊರಗೆ ಎಸೆಯಬೇಕಾಗುತ್ತದೆ, ನೆನಪಿರಲಿ. ಅವರು ಬಾಯಿಗೆ ಬಂದಂತೆ ವಾದ ಮಾಡಿದರು. ಮಾಧವರಾಯರು ಚೆನ್ನಾಗಿ ಹುಗಿದು ಸಾಮಾನು ಎಸೆಯುವುದಾಗಿ ಖಾತ್ರಿಪಡಿಸಿ ಅಲ್ಲಿಂದ ಹೊರಟರು. ಮಗನನ್ನು ಶಾಲೆಗೆ ಕಳಿಸಲು ಬಾಲ್ಕನಿಗೆ ಬಂದು ಕೈ ಬೀಸುತ್ತಿದ್ದ ಅನು ಇವರ ವಾಗ್ವಾದ ಪೂರ್ತಿ ಕೇಳಿಸಿಕೊಳ್ಳುವಂತಾಯಿತು. ಸಂಭ್ರಮದಿಂದ ಅವಳು ವಂದನಳಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಳು. ಒಂದಂತೂ ಗ್ಯಾರಂಟಿ, ಈ ಪೀಡೆಗಳು ಒಂದು ವಾರದಲ್ಲಿ ಇಲ್ಲಿಂದ ತೊಲಗುತ್ತವೆ. ಒಂದು ವಿಷಯ ನಿರಾಳವಾಯಿತು. ಈ ವಿಷಯವನ್ನು ನೀವೆಲ್ಲ ಸರಿಯಾಗಿ ನಿಭಾಯಿಸಿದ್ದೀರಿ. ಅವಳು ಬೇರೆ ಕಡೆ ಹೋದ ಮಾತ್ರಕ್ಕೆ ಈ ಕಿರಣ್ ಜೊತೆ ಸೇರದೇ ಇರುತ್ತಾಳೆಯೇ? ಈ ಮನುಷ್ಯನ ಮೇಲಂತೂ ನನಗಂತೂ ಎಂದೂ ನಂಬಿಕೆ ಬರುವುದಿಲ್ಲ ಬಿಡಿ. ಇರಲಿ, ಆದರೆ ನಾನೇ ಸರಿ ಮಾಡ್ತೀನಿ. Thanks ಎಂದಳು. ಮತ್ತೆ ಈ ಗೆಳತಿಯರು ಕ್ಲಬ್ ಹೌಸ್ನಲ್ಲಿ ಭೇಟಿಯಾದಾಗ ಹಿಂದಿನ ಬೇಸರ ಓಡಿ ಹೋಗಿತ್ತು. ಅಂತೂ ಕೊನೆಗೆ ಅನು ಮೋನಿಕಾಳನ್ನು ಅಲ್ಲಿಂದ ಓಡಿಸಿದಳು. ಎಲ್ಲರೂ ನಕ್ಕರು. ವಂದನಾ, ನೀನು ಪಾರ್ಟಿ ಕೊಡಬೇಕು, ಶೀಲಾ ಹೇಳಿದ್ಲು. ಇಂಥ ವಿಷಯಕ್ಕೆ ಯಾರಾದರೂ ಪಾರ್ಟಿ ಕೇಳ್ತಾರಾ? ಸ್ವಲ್ಪವಾದರೂ ಸಂಕೋಚ ಬೇಡವೇ ಎಂದು ಛೇಡಿಸಿದಳು. ಅರೆ, ನಾವು ಈ ಕಾಲದ ಮಾಡರ್ನ್ ಫ್ರೆಂಡ್ಸ್, ಇಂಥದಕ್ಕೆ ಸಂಕೋಚ ಮಾಡಲಾದೀತೆ. ಸರಿ ಹಾಗಾದರೆ ಕಿರಣ್ ಬರಲಿ, ಅವರನ್ನು ದಾರಿಗೆ ತಂದು ಆಮೇಲೆ ಪಾರ್ಟಿ ಮಾಡೋಣ ಎಂದು ವಂದನ ಹೇಳಿದಾಗ ಎಲ್ಲರೂ ತಲೆದೂಗಿದರು. ಅಂತೂ ಕಿರಣ್ ಒಂದು ವಾರದ ನಂತರ ಮುಂಬೈ ಟೂರ್ನಿಂದ ಮರಳಿದ. ಈ ಬಾರಿ ಅವನು ಮೂಡು ಪೂರ್ತಿ ಕೆಟ್ಟಿತ್ತು. ಮೋನಿಕಾ ತಮ್ಮ ಅಪಾರ್ಟ್ಮೆಂಟ್ ಬಿಟ್ಟು ಹೊರಟಿದ್ದಾಳೆ ಎಂದು ಟೆನ್ಷನ್ನಲ್ಲಿದ್ದಾನೆ ಎಂದು ವಂದನ ಅರಿತುಕೊಂಡಳು. ಅದಾಗಿ 2 ದಿನ ಅವನು ಆಫೀಸ್ಗೆ ಹೋಗಲೇ ಇಲ್ಲ. ಸದಾ ಮಲಗಿರುತ್ತಿದ್ದ ಅಥವಾ ಟ್ಯಾರೆಸ್ನಲ್ಲಿ ಸಿಗರೆಟ್ ಸೇದುತ್ತಾ ಇದ್ದು ಬಿಡುತ್ತಿದ್ದ. ಸದಾ ಮೋನಿಕಾ ಜೊತೆ ಚಾಟಿಂಗ್, ಮೆಲುಮಾತು ನಡೆದೇ ಇತ್ತು. ವಂದನ ತನ್ನ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಳು. ಅವಳು ಮನೆಯಲ್ಲೇ ಟ್ಯೂಷನ್ ನಡೆಸುತ್ತಿದ್ದರೂ ಗಮನವೆಲ್ಲ ಗಂಡನ ಕಡೆಯೇ ಇರುತ್ತಿತ್ತು. ಅವನಿಂದ ಎಷ್ಟೇ ಕಿರುಕುಳ ಹೆಚ್ಚಾದರೂ ವಂದನ ಶಾಂತವಾಗಿರುತ್ತಿದ್ದಳು. 2 ವಾರಗಳಲ್ಲಿ ಮೋನಿಕಾ ಮನೆ ಖಾಲಿ ಮಾಡಿಕೊಂಡು ಹೊರಟಳು. ಅಲ್ಲಿಂದ ಅವರು ಬ್ಯಾಂಗ್ಳೂರಿನ ಹೊರವಲಯದ ದೂರದ ಏರಿಯಾದಲ್ಲಿ ಒಂದು ಕೋಣೆಯ ವಟಾರದ ಮನೆಗೆ ಬಾಡಿಗೆಗೆ ಬಂದಿದ್ದರು. ಕಿರಣ್ ಮತ್ತಷ್ಟು ತಣ್ಣಗಾದ. ವಂದನ ಅವನನ್ನು ಏನೂ ವಿಚಾರಿಸಲಿಲ್ಲ. ನಾಲ್ವರು ಗೆಳತಿಯರು ಮತ್ತೆ ಭೇಟಿಯಾದಾಗ ವಂದನ ತಾನೇ ಹೇಳಿದಳು, ನಿಮಗೆಲ್ಲರಿಗೂ thanks ಹೇಳಲೇಬೇಕು. ಅದಕ್ಕೆ ಕಣಮ್ಮ ಪಾರ್ಟಿ ಕೇಳಿದ್ದು ಯಾರೋ ಹೇಳಿದ್ರು. ನಡೀರಿ, ನಾವೀಗೆಲ್ಲರೂ ಕೂಡಿ ಈ ನ್ಯೂ ಇಯರ್ ಸಂಭ್ರಮಾಚರಣೆಗಾಗಿ ಮ್ಯಾರಥಾನ್ ವಾಕ್ ಮಾಡೋಣ. ಎಲ್ಲರೂ ಬಂದು ಹೋಗೋದು. ಹೋಟೆಲ್, ಊಟ, ತಿಂಡಿ ಖರ್ಚೆಲ್ಲ ನನ್ನ ಕಡೆಯಿಂದ. ನ್ಯೂ ಇಯರ್ ಪಾರ್ಟಿ ಅಲ್ಲೇ ಮುಗಿಸೋಣ. ಈ ರೀತಿ ನನಗಾಗಿ ನಾನೊಂದು ಬದಲಾವಣೆ ಮಾಡಿಕೊಳ್ಳಬೇಕಾಗಿದೆ ಎಂದಳು ವಂದನ. ಎಲ್ಲರಿಗೂ ಆಶ್ಚರ್ಯವಾಯಿತು. ಹೌದೇ? ಹೌದು, ಹಾಗೆಯೇ. ನಿಮ್ಮ ನಿಮ್ಮ ಮನೆಯವರಿಗೆ ತಿಳಿಸಿ, ನ್ಯೂ ಇಯರ್ ಈ ದಿನ ನಿಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ವಂದನ ಹೇಳಿದಳು. ಹೌದು, ಮಕ್ಕಳೀಗ ದೊಡ್ಡವರಾಗಿದ್ದಾರೆ, ಚಿಂತೆ ಇಲ್ಲ. ನಮ್ಮ ಮನೆಯವರಿಗೂ ನಾವು ಯಾಕಾಗಿ ಈ ಪಾರ್ಟಿಗೆ ಹೊರಟಿದ್ದೇವೆ ಎನ್ನುವುದು ಚೆನ್ನಾಗಿ ಗೊತ್ತು. ನಿಮ್ಮೊಂದಿಗೆ ನಾವು ನ್ಯೂ ಇಯರ್ ಪಾರ್ಟಿ ಮಾಡಿದರೆ ಯಾರೂ ಅಡ್ಡಿಪಡಿಸೋಲ್ಲ. ಆದರೆ ಕಿರಣ್ ಏನಂತಾನೋ? ಶೀಲಾ ಕೇಳಿದಳು. ತನ್ನ ಪ್ರೇಯಸಿ ದೂರಾದಳನ್ನುವ ಶೋಕಾಚರಣೆಯಲ್ಲಿದ್ದಾನೆ. ಇರಲಿ ಬಿಡು, ಮಕ್ಕಳು ಸಹ ತಮ್ಮ ಸಹಪಾಠಿಗಳೊಂದಿಗೆ ಮೈಸೂರಿಗೆ ಹೊರಟಿದ್ದಾರೆ. ಫ್ರೆಂಡ್ಸ್ ಜೊತೆ. ನಾನು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕೆಂದು ಅವರದೇ ಐಡಿಯಾ. ನಾನು ಈ ಪಾರ್ಟಿ ಅರೇಂಜ್ ಮಾಡಲು ಪಿಗ್ಗಿ ಬ್ಯಾಂಕ್ನಿಂದ ಅವರೇ ದುಡ್ಡು ಕೊಟ್ಟರು. ನಾನು ಬೇಡವೆಂದು ನನ್ನ ಹಣ ಬಳಸಿದೆ. ಮಕ್ಕಳಂದರೆ ಹೀಗಿರಬೇಕು. ಆ ಕಿರಣ್ ಮಹಾಶಯ ಒಬ್ಬನೇ ಕುಳಿತು ರೋದಿಸಲಿ, ನಾವೆಲ್ಲ ಎಂಜಾಯ್ ಮಾಡೋಣ. ವಂದನ ಮಕ್ಕಳ ಜೊತೆ ಮಾತನಾಡುತ್ತಾ ಖುಷಿಯಾದ ಮೂಡ್ನಲ್ಲಿದ್ದರೆ ಕಿರಣ್ ಮುಖ ಊದಿಸಿಕೊಂಡು ಒಂದೆಡೆ ಕುಳಿತಿರ್ತಿದ್ದ. ಬ್ರೇಕ್ಫಾಸ್ಟ್, ಊಟ, ತಿಂಡಿ ಎಲ್ಲ ರೆಡಿ ಮಾಡಿ ವಂದನ ಮಕ್ಕಳ ಜೊತೆ ನಗುನಗುತ್ತಾ ಅದನ್ನು ಮುಗಿಸಿ ಉಳಿದದ್ದನ್ನು ಡೈನಿಂಗ್ ಟೇಬಲ್ ಮೇಲಿರಿಸಿ ಮೌನವಾಗಿ ತನ್ನ ಕೋಣೆಗೆ ಹೋದರೆ ಯಾವಾಗಲೂ ಬಂದು ಕಿರಣ್ ತಿಂದು ಹೊರಡುತ್ತಿದ್ದ. ಈಗ ಮನೆಯಲ್ಲಿ ಅವನೊಬ್ಬನೇ ಆಗಿ ಹೋದ. ರಾತ್ರಿ ಮತ್ತೆ ಅದೇ ರಿಪೀಟ್ ಆಗುತ್ತಿತ್ತು. ಅವನು ಟಿವಿ ನೋಡಲು ಹಾಲ್ಗೆ ಬಂದರೆ ಇವರೆಲ್ಲರೂ ಟಿವಿ ಆಫ್ ಮಾಡಿ ಅಲ್ಲಿಂದ ಎದ್ದು ಕೋಣೆಗೆ ಹೋಗಿ ಬಿಡುತ್ತಿದ್ದರು. ಒಮ್ಮೊಮ್ಮೆ ರಾತ್ರಿ ತಡವಾಗಿ ಮನೆಗೆ ಬರುತ್ತಿದ್ದ. ಅವಳು ಅವನನ್ನು ಏನೂ ಕೇಳುತ್ತಿರಲಿಲ್ಲ. ಇಂದಿನ ಥರ ಜಾಲಿ ಮೂಡ್ನಲ್ಲಿರದೆ ಅವನು ಸದಾ ಸಪ್ಪೆ ಮೊರೆ ಹಾಕಿಕೊಂಡು ಬರುತ್ತಿದ್ದ. ಈಗ ಮೋನಿಕಾ ಹೋಗಿದ್ದ ವಟಾರ ಸದಾ ಗಿಜಿಗಿಜಿ ಎನ್ನುತ್ತಿದ್ದರಿಂದ ಇಲ್ಲಿನಂತೆ ಅಲ್ಲಿ ಈ ಪಾಪಿಗಳಿಗೆ ಪ್ರೈವೇಸಿ ಸಿಗುತ್ತಿರಲಿಲ್ಲ. ಮೋನಿಕಾ ಸಹ ಈಗ ಬಹಳ ಸಿಡುಕುತ್ತಿದ್ದಳು. ಕಿರಣ್ ತಾನೇ ತಮ್ಮ ಮನೆಯ 6 ತಿಂಗಳ ಬಾಡಿಗೆ ಕಟ್ಟಿದ್ದರೆ ಈ ವಟಾರಕ್ಕೆ ಬರಬೇಕಾದ ಗತಿ ಬರುತ್ತಿರಲಿಲ್ಲ ಎಂದು ಗೊಣಗುತ್ತಿದ್ದಳು. ಒಟ್ಟಿಗೆ 1.5 ಲಕ್ಷ ಕಟ್ಟುವುದು ಕಿರಣ್ಗೆ ಅಸಾಧ್ಯವಾಗಿತ್ತು. ಅವಳು ಆ ವಟಾರಕ್ಕೆ ಬಂದ ಮೇಲೆ ಇವನಿಂದ ವಿಮುಖಳಾದಳು. ತಮ್ಮಿಬ್ಬರ ಅಫೇರ್ ಈ ರೀತಿ ನಿಂತು ಹೋದದು ಅವನಿಗೆ ಬಹಳ ಖೇದವೆನಿಸಿತು. ಇತ್ತ ಹೆಂಡತಿ ವಂದನ ಒಂದಿಷ್ಟು ತಲೆ ಕೆಡಿಸಿಕೊಳ್ಳದೆ ಹಾಯಾಗಿರುವುದು ಅವನಿಗೆ ಹುರಿ ಹುರಿ ಎನಿಸಿತು. 31ನೇ ಡಿಸೆಂಬರ್ ಸಾಯಂಕಾಲ ತನ್ನ ಬ್ರೀಫ್ ಕೇಸ್ ಪ್ಯಾಕ್ ಮಾಡುತ್ತಾ ವಂದನ ಹೊರಟಾಗ ಅವನು ತಡೆಯಲಾರದೆ ಎಲ್ಲಿಗೆ ಹೊರಟೆ ಎಂದು ಕೇಳಿದ. ಫ್ರೆಂಡ್ಸ್ ಜೊತೆ ಮ್ಯಾರಥಾನ್. ಯಾಕೆ, ಏನು, ಯಾರ ಜೊತೆ? ಇದೆಲ್ಲ ಯಾರ ಜೊತೆಗಾದರೂ ಇರಲಿ, ನಿನಗ್ಯಾಕೆ ಕಣ್ಣುರಿ? ನೀನು ಯಾರ ಜೊತೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೊರಡು. ನಾನು ಡಿಸ್ಟರ್ಬ್ ಮಾಡುವುದಿಲ್ಲ, ಎಲ್ಲಿಗೆ ಎಂದು ಕೇಳುವುದಿಲ್ಲ. ನಾನೊಂದು ಹಾಯಾಗಿ ನನ್ನ ಫ್ರೆಂಡ್ ಜೊತೆ. ಕಿರಣ್ನ ಮುಖ ಕಪ್ಪಿಟ್ಟು ಹೋಯಿತು. ಏನೂ ಹೇಳಲು ಆಗಲಿಲ್ಲ. ಅಷ್ಟರಲ್ಲಿ ಮಕ್ಕಳು ಸಹ ತಮ್ಮ ತಮ್ಮ ಬ್ಯಾಗ್ ಹಿಡಿದು ಬಂದರು. ಅಮ್ಮ, ಚೆನ್ನಾಗಿ ಎಂಜಾಯ್ ಮಾಡಿ ಬಾ, ಯಾರಿಗೋಸ್ಕರಾದ್ರೂ ಬೇಜಾರು ಮಾಡುತ್ತಾ ಅಳುತ್ತಾ ಇರಬೇಡ. ಇನ್ನು ಮುಂದೆ ನಮ್ಮ ಜೀವನ ನಮಗೆ ಎಂದು ತಾವೆಲ್ಲ ಒಂದೇ ಎಂಬಂತೆ ಒಟ್ಟಿಗೆ ಹೊರ ನಡೆದರು. ಮನೆಯ ಡೂಪ್ಲಿಕೇಟ್ ಕೀ ಎಲ್ಲರ ಬಳಿ ಇತ್ತು. ಕಿರಣ್ಣನ್ನು ಕ್ಯಾರೆ ಎನ್ನುವವರೇ ಇಲ್ಲದೆ ಅವನಿಗೆ ಬಹಳ ಅವಮಾನವಾಯಿತು. ಈ ಗೆಳತಿಯರಿಗಾಗಿ ಈಗಾಗಲೇ ರೂಮ್ ಬುಕ್ ಆಗಿತ್ತು. ನ್ಯೂ ಇಯರ್ ಪಾರ್ಟಿಯಲ್ಲಿ ಈ ನಾಲ್ವರು ಚೆನ್ನಾಗಿ ಎಂಜಾಯ್ ಮಾಡಿದರು. ಹೋಟೆಲ್ನ ಓಪನ್ ಗಾರ್ಡನ್ನಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಡಿನ್ನರ್ ಎಲ್ಲವೂ ಅರೇಂಜ್ ಆಗಿತ್ತು. ಎಲ್ಲರೂ ಚೆನ್ನಾಗಿ ಮಸ್ತಿ ಮಾಡುತ್ತಾ ಹಾಯಾಗಿ ಊಟ ಮಾಡಿದರು. ಕಿರಣ್ನ 2 ಮಿಸ್ ಕಾಲ್ಸ್ ನೋಡಿ ಎಲ್ಲರೂ ಜೋರಾಗಿ ನಕ್ಕರು. ಇವರೆಲ್ಲ ಹೊಸ ವರ್ಷದ ಪಾರ್ಟಿ ಮುಗಿಸಿ ಮಾರನೇ ದಿನ 12 ಗಂಟೆ ಹೊತ್ತಿಗೆ ಮನೆಗೆ ಹಿಂತಿರುಗಿದಾಗ ಕಿರಣ್ ಅನಾಥನಂತೆ ಒಬ್ಬನೇ ಕುಳಿತು ಟಿವಿ ನೋಡುತ್ತಿದ್ದ. ಈ ಮೂವರು ಸಹ ಅವಳ ಕೋಣೆಯಲ್ಲಿ ಕುಳಿತು ತಮ್ಮ ತಮ್ಮ ಸಂತೋಷದ ಕ್ಷಣಗಳ ಕುರಿತು ಹಂಚಿಕೊಳ್ಳುತ್ತಾ ಸಂಭ್ರಮಿಸುತ್ತಿದ್ದರೆ ಆ ನಗು, ಕೇಕೆ, ಉಲ್ಲಾಸ ಕಿರಣ್ನಿಂದ ಸಹಿಸಲಾಗಲಿಲ್ಲ. ತಾನೇ ಎದ್ದು ಬಂದು ಅವರು ಕುಳಿತಿದ್ದ ಕೋಣೆಯ ಬಾಗಿಲನ್ನು ದಡರನೆ ಹಾಕಿಕೊಂಡು ಹೋದ. ಈ ರೀತಿ ಯಾವುದೋ ಹೋಟೆಲ್ನಲ್ಲಿ ಡ್ಯಾನ್ಸ್ ಹಾಡುತ್ತಾ ಮೋನಿಕಾ ಜೊತೆ ಸಂಭ್ರಮಿಸಬೇಕಾಗಿದ್ದ ಅವನು ನಿರಾಶನಾಗಿ ಇಂದು ಮನೆಯಲ್ಲಿ ಕುಡಿಯುತ್ತಾ ಕುಳಿತಿದ್ದ. ಮೋನಿಕಾ 2 ವಾರಗಳ ಒಳಗೆ ಹೊಸ ಗೆಳೆಯನನ್ನು ಕಂಡು ಹಿಡಿದಿದ್ದಳು. ಅದನ್ನು ಕಂಡು ಕಿರಣ್ ಹತಾಶನಾಗಿ ಮನೆಗೆ ಮರಳಿದ್ದ. ಅತ್ತ ವಂದನ ಹೊಸ ವರ್ಷದಲ್ಲಿ ಹೊಸ ಹೆಜ್ಜೆ ಇಡಲು ಸಿದ್ಧಳಾಗುತ್ತಿದ್ದರೆ ಈತ ಕಿರಣ್ ನಿರಾಶನಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ.
ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ತಿಳಿಸೋದಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಅದನ್ನು ನೀವು ನನಗೆ ತಿಳಿಸಬಹುದು. ನಮಸ್ಕಾರಗಳು.